ಪೊಲೀಸ್ ಕಾನ್ಸ್ಟೇಬಲ್ ಮಗ, ಓದಿದ್ದು ಹತ್ತನೇ ಕ್ಲಾಸು, ಆದ್ರೆ ಗಳಿಸಿದ್ದು ಸಾವಿರ ಸಾವಿರ ಕೋಟಿ. ಬಳ್ಳಾರಿಯ ಧೂಳು ಧೂಳಿನಲ್ಲೂ ಇವರ ಹೆಸರಿದೆ. ಅದೇ janardhan reddy. ರೆಡ್ಡಿ ಅಂದ್ರೆ ಗಣಿ. ಭೂಮಿನ ಅಗೆದು ಕಬ್ಬಿಣದ ಅದಿರು ತೆಗೆದು ಸಾವಿರ ಸಾವಿರ ಕೋಟಿ ಸಂಪಾದಿಸಿ ಆಮೇಲೆ ರಾಜಕೀಯಕ್ಕೆ ಬಂದು ಸಚಿವರಾಗಿ ಮೆರೆದವರು. ಆದ್ರೆ ಗ್ರಹಚಾರ ಕೆಟ್ಟು ಎರಡು ಸಾವಿರದ ಹನ್ನೊಂದರಲ್ಲಿ ಗಣಿ ಕೇಸ್ನಲ್ಲಿ ಜೈಲು ಪಾಲಾಗಿ ಮೂರುವರೆ ವರ್ಷ ಜೈಲಿಗೆ ಹೋಗಿ ಬಂದಿದ್ರು. ಕೇಸ್ ನಡೆಯುತ್ತಲೇ ಇತ್ತು. ಆದ್ರೆ ತನಗೇನೂ ಆಗಿಲ್ಲ ಅಂತ ಬಳ್ಳಾರಿ ಬಿಟ್ಟು ಕೊಪ್ಪಳದ ಗಂಗಾವತಿಗೆ ಕಾಲಿಟ್ರು. ಭತ್ತದ ನಾಡಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅನ್ನೋ ಹೊಸ ಪಕ್ಷ ಕಟ್ಟಿ ಎದುರಾಳಿಗಳನ್ನ ಕಟ್ಟಿ ಹಾಕಿ ಅಂದುಕೊಂಡಂತೆ ಎದುರಾಳಿ ವಿರುದ್ಧ ಗೆದ್ದು ಬೀಗಿ ರಾಜಕೀಯದಲ್ಲಿ ಮತ್ತೆ ಹೊಸ ಅಲೆ ಎಬ್ಬಿಸಿದವರು gali janardhan reddy. ಯಾವಾಗ ಗೆದ್ರೋ ರೆಡ್ಡಿ ಯುಗ ಮತ್ತೆ ಶುರುವಾಯ್ತು ಅಂದ್ರು. ಇಷ್ಟಕ್ಕೆ ಸುಮ್ಮನಾಗದ ರೆಡ್ಡಿ ತಮ್ಮ ಹೊಸ ಪಕ್ಷವನ್ನ ಬಿಜೆಪಿ ಜೊತೆ ವಿಲೀನ ಮಾಡಿಕೊಂಡು ತಮ್ಮ ಹಳೆ ಪಕ್ಷದ ಜೊತೆಗೆ ಮತ್ತೆ ಸೇರಿಕೊಂಡ್ರು. ಇನ್ನೇನು ರೆಡ್ಡಿ ನಿಧಾನವಾಗಿ ಎದ್ದೇಳ್ತಾರೆ ಅನ್ನುವಾಗ್ಲೇ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ gali janardhan reddyಯನ್ನ ಸಿಬಿಐ ವಿಶೇಷ ನ್ಯಾಯಾಲಯ ಅಪರಾಧಿ ಅಂತ ತೀರ್ಪು ನೀಡ್ತು. ಬರೋಬ್ಬರಿ ಏಳು ವರ್ಷ ಶಿಕ್ಷೆಯಾಗಿದೆ. ಈ ಬೆನ್ನಲ್ಲೇ ಅವರನ್ನ ಶಾಸಕ ಸ್ಥಾನದಿಂದಲೂ ಅನರ್ಹಗೊಳಿಸಲಾಗಿದೆ. ಇತ್ತ ರೆಡ್ಡಿ ಶಾಸಕ ಸ್ಥಾನದಿಂದ ಅನರ್ಹ ಆಗ್ತಾ ಇದ್ದಂತೆ ಗಂಗಾವತಿ ವಿಧಾನಸಭೆ ಕ್ಷೇತ್ರದಲ್ಲಿ ದೊಡ್ಡ ಸಂಚಲನ ಶುರುವಾಗಿದೆ. ರೆಡ್ಡಿ ನಂಬಿ ವೋಟ್ ಹಾಕಿದ್ದ ಜನ ಈಗ ಕಕ್ಕಾಬಿಕ್ಕಿಯಾಗಿದ್ದಾರೆ. ತಮ್ಮ ಕಷ್ಟ ಕೇಳದ ಶಾಸಕರು ಇಲ್ಲದೆ ಅವರಿಗೆ ದಿಕ್ಕೆ ತೋಚದಂತಾಗಿದೆ. ಕಳೆದ ಒಂದು ವಾರದಿಂದ ಅವರ ಗೋಳು ಕೇಳೋರೇ ಇಲ್ಲ. ಇಲ್ಲಿನ ಕಾರ್ಯಕರ್ತರು, ರೆಡ್ಡಿ ಬೆಂಬಲಿಗರು ಕೂಡ ಕಂಗಾಲಾಗಿದ್ದಾರೆ. ಆದ್ರೆ ಈಗ ದಿಢೀರಂತ ರೆಡ್ಡಿ ಪತ್ನಿ ಅರುಣಾಲಕ್ಷ್ಮಿ ಪ್ರತ್ಯಕ್ಷರಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭೆ ಕ್ಷೇತ್ರದ ಜನರು ಹಾಗೂ ಬಿಜೆಪಿ ಕಾರ್ಯಕರ್ತರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಅರುಣಾಲಕ್ಷ್ಮಿ ಮಾತನಾಡಿದ್ದಾರೆ. ಗಂಗಾವತಿಯ ಚನ್ನಬಸವ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದ್ದ ವಿಡಿಯೋ ಕಾನ್ಫರೆನ್ಸ್ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರು ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ರು. ರೆಡ್ಡಿ ಪತ್ನಿ ಅರುಣಾಲಕ್ಷ್ಮಿ ಗಂಗಾವತಿ ಕ್ಷೇತ್ರದ ಜನರಿಗೆ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದ್ದಾರೆ. ಸ್ವಲ್ಪ ಭಾವುಕರಾಗಿ ಮಾತನಾಡಿ, ಅಂಜನಾದ್ರಿ ಆಂಜನೇಯನ ಆಶೀರ್ವಾದ ನಮ್ಮ ಮೇಲೆ ಇದೆ. ಜನಾರ್ದನ್ ರೆಡ್ಡಿಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೆ. ಅವರು ಕಳಂಕ ಮುಕ್ತರಾಗಿ ಮತ್ತೆ ಗಂಗಾವತಿ ಶಾಸಕರಾಗಿ ಬಂದೇ ಬರ್ತಾರೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ದೈವಭಕ್ತಿ, ದೇವರ ಮೇಲೆ ನಂಬಿಕೆ ಇರುವ ಶ್ರೀಯುತ janardhan reddy ಅವರು ಯಾವತ್ತಿಗೂ ಯಾರಿಗೂ ಮೋಸ ಮಾಡಿಲ್ಲ. ಅವರು ಕೇವಲ ಒಂದು ರಾಜಕೀಯ ಕುತಂತ್ರಕ್ಕೆ ಸಿಲುಕಿದ್ದಾರೆ. ಯಾವ ಯಾವತ್ತಿಗೂ ಸತ್ಯಕ್ಕೆ ಜಯ ಸಿಗೇ ಸಿಗುತ್ತದೆ. ಅವರು ಅವರ ಸಾರ್ವಜನಿಕ ಜೀವನದಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಜಾತಿನ ಇಟ್ಟುಕೊಂಡು ರಾಜಕೀಯ ಮಾಡಿಲ್ಲ. ಅವ್ರಿಗೆ ಜಾತಿ, ಕುಲ, ಮತ ಭೇದ ಯಾವತ್ತಿಗೂ ಇಲ್ಲ. ಅದು ನಿಮ್ಮ ಗಂಗಾವತಿಯಲ್ಲಿ ಅರವತ್ತು ವರ್ಷಗಳ ನಂತರ ಏನು ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ದಾರೋ ಮೌಲಾ ಸಾಬ್ ಅವರು, ಈಗ ಮಹಿಳೆಯರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ janardhan reddy ಅವರು. ಅದರ ಮೂಲಕ ನಿಮ್ಮೆಲ್ಲ janardhan reddy ಅವರ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ. ಇನ್ನೊಂದು, ನಾವೆಲ್ಲರನ್ನೂ ನಮಗೆ ಕೆಳಗಡೆ ಕೋರ್ಟ್ನಲ್ಲಿ ಏನಾಗಿದೆ ಅಂತ ನಾನು ಮಾತನಾಡಕ್ಕೆ ಹೋಗಲ್ಲ. ನಮಗೆ ನ್ಯಾಯಾಲಯಗಳ ಮೇಲೆ, ನ್ಯಾಯ ದೇವತೆ ಮೇಲೆ ನಂಬಿಕೆ ಇದೆ. ನಾವು ಕೋರ್ಟಲ್ಲಿ ಹೋರಾಟ ಮಾಡಿದ್ದೇವೆ, ಸತ್ಯಕ್ಕೆ ಜಯ ಸಿಗೇ ಸಿಗುತ್ತದೆ ಅಂತ ನಾನಿವತ್ತು ನಮ್ಮ ಕಾರ್ಯಕರ್ತರೆಲ್ಲರಿಗೂ, ಅಭಿಮಾನಿಗಳೆಲ್ಲರಿಗೂ ಧೈರ್ಯ ತುಂಬಿದ್ದೀನಿ. ನಮಸ್ಕಾರ. ಶಾಸಕತ್ವ ಸ್ಥಾನ ಯಾವತ್ತಿಗೂ ಶಿಕ್ಷೆ ಪ್ರಕಟಣೆ ಆದ ನಂತರ ಶಾಸಕತ್ವ ಸ್ಥಾನ ರದ್ದು ಆಗ ಆಗುತ್ತೆ. ನಾನು ಎಲ್ಲ ಎಕ್ಸಾಂಪಲ್ಗಳನ್ನ ತಮಿಳುನಾಡಿನಲ್ಲಿ ಏನು ಒಂದು Ponmudi M Ponmudi M L A ಅವರು ಎರಡು ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಹದಿನ ಹತ್ತೊಂಬತ್ತರಂದು ಶಿಕ್ಷೆ ಆಗಿದೆ, ಅವರಿಗೆ ಶಾಸಕ ಸ್ಥಾನ ರದ್ದಾಗಿದೆ. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹನ್ನೊಂದರಂದು ಅವರಿಗೆ ಶಿಕ್ಷೆ ಸ್ಥಗಿತ ಆಗಿದೆ, ಶಾಸಕ ಸ್ಥಾನ ಬಂದಿದೆ. ಅದರ ಜೊತೆಗೆ ಉನ್ನತ ಶಿಕ್ಷಣ ಸಚಿವರು ಆಗಿದ್ದಾರೆ. ಎಷ್ಟು ಏನೂ ಇಲ್ಲ, ನಮ್ಮ ಒಂದು ರಾಜ್ಯದಲ್ಲಿ ನಮ್ಮ ಶಾಸಕರು, ಕಾರವಾರ ಶಾಸಕರಿದ್ದಾರೆ, ಸತೀಶ್ ಶೈಲ್ ಅವರಿದ್ದಾರೆ. ಅವರಿಗೆ ಆರು ಕೇಸುಗಳಲ್ಲಿ ಒಂದೊಂದು ಕೇಸುಗಳಲ್ಲಿ ಏಳು ವರ್ಷ ಶಿಕ್ಷೆ ಆಗಿದೆ. ಆದ್ರೆ ಅವ್ರಿಗೆ ಒಂದು ತಿಂಗಳ ಅನಂತರ ಶಿಕ್ಷೆ ರದ್ದಾಗಿದೆ, ಅವರಿಗೆ ಶಾಸಕತ್ವ ಸ್ಥಾನ ಬಂದಿದೆ. ನಮ್ಮ ಶ್ರೀಯುತ ರಾಹುಲ್ ಗಾಂಧಿ ಅವರು ನೀವು ನೋಡಿದ್ದೀರಿ, ಅದನ್ನ ನಾನು ಉದಾಹರಣೆಯಾಗಿ ನಾನು ಹೇಳಿದ್ದೀನಿ. ಅವ್ರಿಗೆ ಒಂದು ನಾಲ್ಕು ತಿಂಗಳ ಅನಂತರ ಶಿಕ್ಷೆ ಪ್ರಕಟಣೆ ರದ್ದು ಆಗಿದ ನಂತರ ಶಾಸಕತ್ವ ಸಂಸದರ ಸ್ಥಾನ ಹಿಂತಿರುಗಿ ಬಂದಿದೆ. ಯಾವುದು ಪ್ರಶ್ನೆನೇ ಉದ್ಭವ ಆಗಲ್ಲ. ಯಾಕಂದ್ರೆ ನಮಗೆ ಹೈಕೋರ್ಟ್ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯಗಳ ಮೇಲೆ ನಂಬಿಕೆ ಇದೆ. ನಾವು ಹೈಕೋರ್ಟ್ ಅಲ್ಲಿ ಹೋರಾಟ ಮಾಡ್ತೀವಿ, ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡ್ತೀವಿ, ಸತ್ಯಕ್ಕೆ ಜಯ ಸಿಗೇ ಸಿಗುತ್ತೆ.
ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ವಿಧಾನಸಭೆ ಚುನಾವಣೆಯ ಕ್ಷೇತ್ರಗಳ ಪೈಕಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭೆ ಕ್ಷೇತ್ರ ಭಾರೀ ಸದ್ದು ಮಾಡಿತ್ತು. ಅದಕ್ಕೆ gali janardhan reddy ಕಾರಣ ಅಂದ್ರೆ ತಪ್ಪಾಗೋದಿಲ್ಲ. ಹೀಗೆ ಸದ್ದು ಮಾಡಿ ಶಾಸಕರಾಗಿದ್ದ ರೆಡ್ಡಿ ಪೂರ್ಣಾವಧಿಗೂ ಮೊದಲೇ ಶಾಸಕ ಸ್ಥಾನದಿಂದ ಅನರ್ಹವಾಗಿದ್ದಾರೆ. ಕರ್ನಾಟಕ ಆಂಧ್ರಪ್ರದೇಶ ಅಂತಾರಾಜ್ಯ ಗಡಿಭಾಗದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸಿ ಸರ್ಕಾರದ ಬೊಕ್ಕಸಕ್ಕೆ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ನಷ್ಟ ಉಂಟು ಮಾಡಿರುವ ಪ್ರಕರಣದಲ್ಲಿ ಗಂಗಾವತಿ ಶಾಸಕ gali janardhan reddy ಹಾಗೂ ಇತರ ಮೂವರನ್ನ ಹೈದರಾಬಾದ್ನ ಸಿಬಿಐ ವಿಶೇಷ ನ್ಯಾಯಾಲಯ ದೋಷಿಗಳು ಅಂತ ತೀರ್ಪು ಕೊಟ್ಟಿದೆ. ಈ ನಡುವೆ ರೆಡ್ಡಿಯನ್ನ ಶಾಸಕ ಸ್ಥಾನದಿಂದ ಅನರ್ಹ ಮಾಡಿರೋದ್ರಿಂದ ಈಗ ಈ ಕ್ಷೇತ್ರಕ್ಕೆ ಅನಧಿಕೃತವಾಗಿ ಶಾಸಕರು ಇಲ್ಲದಂತಾಗಿದೆ. ಒಂದ್ ವೇಳೆ ಹೈಕೋರ್ಟ್ನಲ್ಲಿ ರೆಡ್ಡಿ ಬೇಲ್ ಸಿಕ್ಕರೆ ರೆಡ್ಡಿ ಬಚಾವಾಗಬಹುದು, ಇಲ್ದಿದ್ರೆ ಈ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ನಡೆಯಲಿದೆ. ಹೀಗಾಗಿ ರೆಡ್ಡಿ ಜೈಲಿಗೆ ಹೋದ ಕಾರಣ ತೆರವಾದ ಶಾಸಕ ಸ್ಥಾನಕ್ಕೆ ಯಾರಿಗೆ ಟಿಕೆಟ್ ಕೊಡಬಹುದು ಅನ್ನೋ ಚರ್ಚೆ ಶುರುವಾಗಿದೆ. janardhan reddy jail ಪಾಲಾದಾಗಿನಿಂದ ಪತ್ನಿ ಅರುಣಾಲಕ್ಷ್ಮಿ ಮೇಲೆ ಗಂಗಾವತಿ ವಿಧಾನಸಭೆ ಕ್ಷೇತ್ರದ ಎಲ್ಲಾ ಜವಾಬ್ದಾರಿ ಬಿದ್ದಿದೆ. ಈ ಕಾರಣದಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಗಂಗಾವತಿ ವಿಧಾನಸಭೆ ಕ್ಷೇತ್ರದ ಕಾರ್ಯಕರ್ತರು ಜನರೊಂದಿಗೆ ನಾನು ಕಷ್ಟ ಸುಖದಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿದ್ದಾರೆ. ಈ ಮೂಲಕ ರೆಡ್ಡಿ ಬಳಿಕ ಅವರ ಪತ್ನಿಗೆ ಟಿಕೆಟ್ ಸಿಗಬಹುದು ಅಂತ ಚರ್ಚೆ ಶುರುವಾಗಿದೆ. ಈಗಾಗಲೇ ರೆಡ್ಡಿ ಪತ್ನಿ ಕ್ಷೇತ್ರದ ಜನರ ಜೊತೆ ಉತ್ತಮ ಒಡನಾಟವನ್ನ ಹೊಂದಿದ್ದಾರೆ. ಹೀಗಾಗಿ ಅವರೇ ಮುಂದಿನ ಬೈ ಎಲೆಕ್ಷನ್ ನಲ್ಲಿ ಅಭ್ಯರ್ಥಿ ಆದ್ರೂ ಅಚ್ಚರಿ ಇಲ್ಲ. ಮತ್ತೊಂದ್ ಕಡೆ ಕೊಪ್ಪಳದ ಬಿಜೆಪಿ ಅಧ್ಯಕ್ಷ ಬಸವರಾಜ್ ದಡೇಸಗೂರ ಮಾತ್ರ ರೆಡ್ಡಿ ಇನ್ನು ಹದಿನೈದು ದಿನಗಳಲ್ಲಿ ವಾಪಸ್ ಬರ್ತಾರೆ ಅಂದಿದ್ದಾರೆ. ಈ ಹಿಂದೆ ಅನೇಕ ಪ್ರಕರಣದಲ್ಲಿ ವಾಪಸ್ ಬಂದಿರೋ ಉದಾಹರಣೆಗಳಿವೆ. ಈಗಲೂ ಅವರು ಬಂದೇ ಬರ್ತಾರೆ, ಅವರ ಕುಟುಂಬದ ಜೊತೆ ನಾವಿದ್ದೀವಿ ಅಂದ್ರು.
ಏನು ಸಿ ಬಿ I ಕೋರ್ಟ್ನಲ್ಲಿ ಅವ್ರಿಗೆ ಆರ್ಡರ್ ಆಗಿರೋದ್ರಿಂದ ಇವತ್ತು ಹೈಕೋರ್ಟ್ನಲ್ಲಿ ಕೂಡ ಅವ್ರಿಗೊಂದು ಸ್ಟೇ ಸಿಗಿತ್ತು ಅಂತ ಒಂದು ವಿಶ್ವಾಸ ನಮ್ಮ ನಾಯಕರಿಗೈತಿ, ನಮಗೈತಿ. ಹತ್ತಾರು ಕೇಸ್ ಇಂಥವ್ ನೋಡಿದಂಥ ಹಿಂದಿಲ್ದಿಂದ ನೋಡಿದಂಥ ಸಂದರ್ಭದಲ್ಲಿ ಕೂಡ ನ್ಯಾಯ ಕೋರ್ಟು ಅವರಿಗೆ ಸಿಕ್ಕಂತ ದಿನಗಳು ಅದೀವಿ. ಅದೇ ಬರ ನಂಬಿಕೆ ವಿಶ್ವಾಸ ಆಂಜನೇಯನ ಮ್ಯಾಗ ಕೂಡ ಒಂದು ವಿಶ್ವಾಸ ಇಟ್ಟು ನಾವು ಈ ನ್ಯಾಯ ಈ ಕ್ಷೇತ್ರ ಶಾಸಕರು ಸಿಕ್ಕೇ ಸಿಗ್ತೈತಿ, ಅವ್ರು ಹೊರಗೆ ಬಂದೇ ಬರ್ತಾರ. ಇವತ್ತು ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಅವ್ರ ಮನೆ ಧರ್ಮಪತಿ ಜೊತೆಗೆ ಮಾತಾಡಿದ್ರು ನಮ್ಮ ನಾಯಕರು ಎಲ್ಲರೂ. ಅವ್ರು ಧೈರ್ಯ ತುಂಬಂತ ಕೆಲಸ ಮಾಡ್ಯಾರ. ಆ ಕುಟುಂಬಕ್ಕೆ ಧೈರ್ಯ ತುಂಬಬೇಕು. ಅವರೆಲ್ಲರೂ ನಮ್ಮ ಜ ಆ ಕುಟುಂಬದ ಜೊತೆಗೆ ನಾವು ಅದೀವಿ, ನಮ್ಮ ಜೊತೆಗೆ ಅವ್ರು ಇದಾರ. ಅವ್ರಿಗೆ ನ್ಯಾಯ ಸಿಗ್ತೈತಿ. ಬಹಳ ದಿನ ಇಲ್ಲ, ಒಂದ್ ಹತ್ತು ಹದಿನೈದು ದಿನದಾಗ ಅವ್ರಿಗೆ ಹೊರಗೆ ಬರೋಂಥ ಕೆಲಸ ಆಂಜನೇಯ ಶಕ್ತಿ ಕೊಡ್ತಾನ, ಆಂಜನೇಯ ನ್ಯಾಯಾಧೀಶ ಕೊಡ್ತಾನ. ಆ ಕೋರ್ಟಿನ ಮ್ಯಾಗ ವಿಶ್ವಾಸ ಐತಿ, ನಂಬಿಕೆ ಐತಿ.
ಅದೇನೇ ಇದ್ರೂ Janardhan Reddy case high profile ಇರೋದ್ರಿಂದ ಅವರು ಸದ್ಯಕ್ಕೆ ಆಚೆ ಬರೋದು ಕಷ್ಟವೇ ಆಗಿದೆ. ಹೀಗಾಗಿ ತೆರವಾದ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಸದ್ದು ಜೋರಾಗಿದ್ದು, ಮುಂದಿನ ಟಿಕೆಟ್ ಯಾರಿಗೆ ಅನ್ನೋ ಚರ್ಚೆ ಶುರುವಾಗಿದೆ.